ಸ್ನೇಹಿತರೆ, RCB ತಂಡ ಪಂದ್ಯವನ್ನು ಸೋತರೂ ಕೂಡ ಕೇವಲ 35 ಎಸೆತಗಳಲ್ಲಿ 83 ರನ್ಗಳ ಬಿರುಗಾಳಿಯ ಬ್ಯಾಟಿಂಗ್ ಆಡಿದ Dinesh Karthik ಅವರು ಸೋಲಿನ ನಂತರ ಮಾತನಾಡುವ ಮೂಲಕ RCB ತಂಡದ ಮೇಲೆ ನೀಡಿದರು ಶಾಕಿಂಗ್ ಹೇಳಿಕೆ. Dinesh Karthik ಅವರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Dinesh Karthik ಹಾಗೂ MS ಧೋನಿಯಲ್ಲಿ ಯಾರು ಉತ್ತಮವಾದ ಫಿನಿಶರ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, RCB ಹಾಗೂ ಹೈದರಾಬಾದ್ ನಡುವೆ ನಡೆದ ರೋಚಕವಾದ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಹೈದರಾಬಾದ್ ತಂಡ 20 ಓವರ್ಗಳಲ್ಲಿ ತನ್ನ 3 ವಿಕೆಟ್ ಕಳೆದುಕೊಂಡು 287 ರನ್ಗಳ ಒಂದು ದೊಡ್ಡದಾದ ಸ್ಕೋರ್ ಅನ್ನು ಬಾರಿಸಿ ಯಾರೂ ಮಾಡದ ಇತಿಹಾಸ ನಿರ್ಮಿಸಿತು. ಹಾಗೂ ಹೈದರಾಬಾದ್ ತಂಡದ ಕಡೆಯಿಂದ Travis Head ಅವರು 102 ರನ್ಗಳ ಭರ್ಜರಿಯಾದ ಶತಕವನ್ನು ಬಾರಿಸಿದರೆ, ಮತ್ತೊಂದು ಕಡೆ ಕ್ಲಾಸನ್ ಅವರು 67 ರನ್ಗಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು. ನಂತರ ಹೈದರಾಬಾದ್ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ RCB ತಂಡ ಪಂದ್ಯವನ್ನು 25 ರನ್ಗಳಿಂದ ಹೀನಾಯವಾಗಿ ಸೋತಿತು. ಆದರೆ ಪಂದ್ಯವನ್ನು ಸೋತರೂ ಕೂಡ RCB ತಂಡದ ಕಡೆಯಿಂದ ಬ್ಯಾಟಿಂಗ್ ಮಾಡಲು ಬಂದ Dinesh Karthik ಅವರು ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ RCB ತಂಡವನ್ನು ಗೆಲ್ಲಿಸಲು ಕೊನೆಯವರೆಗೂ ಹೋರಾಡಿದರು ಮತ್ತು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ 7 ಸಿಕ್ಸರ್ ಹಾಗೂ 5 ಬೌಂಡರಿಗಳ ಸಹಾಯದಿಂದ 83 ರನ್ಗಳ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡಿದರು. ಹಾಗೂ RCB ತಂಡ ಪಂದ್ಯವನ್ನು ಸೋತ ನಂತರ ಮಾತನಾಡಿದ Dinesh Karthik ಅವರು, ಕೇವಲ RCB ತಂಡ ಅಷ್ಟೇ ಅಲ್ಲ, ಬೇರೆ ಯಾವುದೇ ತಂಡದ ವಿರುದ್ಧ 287 ರನ್ಗಳ ಒಂದು ದೊಡ್ಡದಾದ ಟಾರ್ಗೆಟ್ ಬಂದರೆ ಬ್ಯಾಟ್ಸ್ಮನ್ ಗಳಿಗೆ ಗಾಬರಿ ಆಗುತ್ತೆ. ಆದರೆ ನಮ್ಮ RCB ತಂಡದ ಹತ್ತಿರ ಏನು ಕಳೆದುಕೊಳ್ಳಲು ಇಲ್ಲದಿದ್ದ ಕಾರಣ ನಾನು ಇಂದು ಫಿಯರ್ಲೆಸ್ ಆಗಿ ಬ್ಯಾಟಿಂಗ್ ಅನ್ನು ಆಡಿದೆ. ಹಾಗೂ ಇಂದು RCB ತಂಡ ಒಂದು ಲೂಸರ್ ತಂಡವಾಗಿ ಸೋಲಬಾರದೆಂದು ನಾನು ನನ್ನ ಕೈಲಾದಷ್ಟು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿ ಪಂದ್ಯವನ್ನು ಗೆಲ್ಲಿಸಲು ಪ್ರಯತ್ನಿಸಿದೆ ಮತ್ತು RCB ತಂಡಕ್ಕಾಗಿ 83 ರನ್ಗಳ ಕೊಡುಗೆಯನ್ನು ನೀಡಿದೆ. ಆದರೆ RCB ತಂಡ ಪಂದ್ಯವನ್ನು ಸೋತ ನಂತರ ಈಗ ನಾನು ಬಾರಿಸಿದ ಈ ರನ್ಗೆ ಯಾವುದೇ ರೀತಿಯ ಅರ್ಥವಿಲ್ಲದ ಹಾಗೆ ಆಗಿದೆ. ನನಗೆ ಈಗ ಅರ್ಥವಾಗುತ್ತಿದೆ, ಪ್ರತಿ ಪಂದ್ಯದಲ್ಲಿ ಯಾವುದೇ ಆಟಗಾರನ ಬೆಂಬಲವಿಲ್ಲದೆ ಒಬ್ಬಂಟಿಯಾಗಿ ನಿಂತು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ Virat kohli ಅವರ ಫೀಲಿಂಗ್ ಹೇಗಿರುತ್ತದೆ ಎಂದು, ಮತ್ತು ಅವರಿಂದ ಪಡೆದ ಟಿಪ್ಸ್ ನ ಕಾರಣವೇ ಇಂದು ನಾನು ಈ ರೀತಿಯಾದ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವಲ್ಲಿ ಯಶಸ್ವಿಯಾದೆ ಎಂದು ಹೇಳಿದರು. ಸ್ನೇಹಿತರೆ, Dinesh Karthik ಅವರ ಬ್ಯಾಟಿಂಗ್ಗೆ ನೀವು 10ರಲ್ಲಿ ಎಷ್ಟು ಅಂಕ ನೀಡುತ್ತೀರಾ? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.